Hello everyone, welcome back to our channel Vidyadhari Vlogs. ನಾನು ನಿಮ್ಮ ವಿದ್ಯಾ. ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇದು ಬಂದು ನಮ್ಮ ಟ್ರಿಪ್ಗೆ ಹೋಗ್ತಾ ಇದ್ದೀವಿ. So time early morning five fifty five ಆಗಿದೆ. ಫೆಬ್ರವರಿ ಒಂದನೇ ತಾರೀಕು ಭಾನುವಾರ, ಅಂದರೆ ನಿನ್ನೆ ಹೋಗಿದ್ದು. ಆ್ಯಂಡ್ ಇದು ಬಂದು ನಾವು ಮನೆ ಬಿಟ್ಟು ತುಂಬ ಹೊತ್ತಾಯಿತು, ಆದರೆ ಸ್ವಲ್ಪ ಬೆಳಕಾಗಲಿ ಅಂತ ನಾನು ಟೈಮ್ನ ಈಗ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನಾನು, ನಮ್ಮ ಹಸ್ಬೆಂಡ್ ಮತ್ತು ಚಿನ್ನು, ಸನಿ ಆ್ಯಂಡ್ ನಮ್ಮ ಅತ್ತೆ, ನಮ್ಮ ಅತ್ತೆ ಫ್ರೆಂಡ್ಸ್, ನಮ್ಮ ಆಂಟಿರಿಬ್ಬರು, ನಾವಿಷ್ಟು ಜನನೂ ಹೋಗ್ತಾ ಇದ್ದೀವಿ. ಇದು ಬಂದು ನಾವು ಬೋಯಕೊಂಡ ಗಂಗಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಸೊ ನಮ್ಮದು ಹರಕೆ ಇತ್ತು, ತೀರಿಸ್ಕೊಳ್ಳೋಣ ಅಂತ ಹೋಗ್ತಾ ಇದ್ವಿ. On the way already tiffin time ಆಗಿದ್ರಿಂದ ನಾವು ಒಂದು ಚಿಕ್ಕ ಹೋಟೆಲ್ನಲ್ಲಿ ಟಿಫನ್ನ ಮಾಡಿಕೊಂಡು ಹೋಗೋಣ ಅಂತ. ಯಾಕಂದರೆ ನಾವು ಅಲ್ಲೇ ಕೋಳಿನ ಅಮ್ಮನಿಗೆ ಕೊಟ್ಬಿಟ್ಟು ಅಲ್ಲೇ ಅಡುಗೆ ಮಾಡಿಕೊಂಡು ತಿಂದ್ಬಿಟ್ಟು ಬರೋಣ ಅನ್ನೋ ಒಂದು ಪ್ಲ್ಯಾನ್ ಇತ್ತು. ಬಟ್ ಲೇಟ್ ಆಗತ್ತೆ ಅನ್ನೋ ಒಂದು ರೀಸನ್ನಿಂದ ನಾವು ಟಿಫನ್ನ ಮಾಡಿಕೊಂಡು ಹೊರಟಿದ್ದೀವಿ. ಸೊ ಇದು ಬಂದು ಎಂಟ್ರೆನ್ಸ್, ಮೇನ್ ಎಂಟ್ರೆನ್ಸ್. ಸೊ ದೇವಸ್ಥಾನಕ್ಕೆ ಒಳಗಡೆ ಹೋಗೋದು. ಅಲ್ಲಿಂದ ಇಲ್ಲಿ ಬಸ್ಸಸ್ಸು, ಆಟೋ ಇದೆಲ್ಲ ಕೂಡ ಇರತ್ತೆ. ನಾನು ಬಂದು ಇದು ಸೆಕೆಂಡ್ ಟೈಮ್ ದೇವಸ್ಥಾನಕ್ಕೆ ಬರ್ತಾ ಇರೋದು. ಮದುವೆಗೆ ಮುಂಚೆ ನಮ್ಮ ಅಜ್ಜಿ ಜೊತೆ ಒಂದು ಟ್ರಿಪ್ ಇದರಲ್ಲಿ ಬಂದಿದ್ದೆ. ಸೊ ಆಮೇಲೆ ಇಷ್ಟು ವರ್ಷಕ್ಕೆ ಮತ್ತೆ ಈಗಲೇ ಬರ್ತಾ ಇರೋದು. ಇನ್ನು ಚಿನ್ನು ಸನಿ ಅಂತೂ ಫಸ್ಟ್ ಟೈಮ್ ಬರ್ತಾ ಇರೋದು. ನೀವು ನೋಡ್ತಿರ್ಬೋದು ಅಲ್ಲಿ ಗೋಪುರಗಳೆಲ್ಲಾನು ಕಾಣಿಸ್ತಾ ಇದೆ. ಇಲ್ಲಿ ಬಂದು ನಂದು ಒಂದು ಪರ್ಸ್ನಲ್ ಹರಕೆ ಇತ್ತು, ಸೊ ತೀರ್ಸ್ಕೊಳ್ಳೋಣ ಅಂದ್ಬಿಟ್ಟು ಒಂದೇ ಸರಿ ಹೇಗೂ ಬಂದಿದ್ದೀವಿ ಅಂತ ಇಲ್ಲಿ ಕೋಳಿನ ತಗೋತಾ ಇದ್ದೀನಿ. ಇಲ್ಲಿ ಏನಪ್ಪಾ ಅಂತಂದ್ರೆ ನಮಗೆ ನಾವು ನಡ್ಕೊಂಡು ಹೋಗ್ಬೋದು ಆ ಬೆಟ್ಟ ಹತ್ಬಿಟ್ಟು ಮೆಟ್ಲ ಮೇಲೆ. ಆ್ಯಂಡ್ ಗಾಡಿಗಳು ಕೂಡ ಹೋಗುತ್ತೆ, ಮೀನ್ಸ್ ಬೈಕಲ್ಲಿ, ಬಸ್ಸಲ್ಲಿ, ಕಾರಲ್ಲೆಲ್ಲ ಕೂಡ ಹೋಗೋ ಹೋಗೋದಕ್ಕೆ ಇನ್ನೊಂದು ದಾರಿ ಇದೆ. ಇಲ್ಲಿ ನೀವು ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಮೇನ್ ಎಂಟ್ರೆನ್ಸ್. ಸೊ ಇಲ್ಲಿ ನಮಗೆ ಪಾರ್ಕಿಂಗ್ಗೆ ಪ್ರತಿಯೊಂದಕ್ಕೂ ಕಾರ್ ಪಾರ್ಕಿಂಗು ಮತ್ತು ಬಸ್, ಬೈಕ್ ಎಲ್ಲದಕ್ಕೂ ಪಾರ್ಕಿಂಗ್ ಚಾರ್ಜ್ನ ಮಾಡ್ತಾರೆ ಟಿಕೆಟ್ ಕೊಟ್ಟು. ಆ್ಯಂಡ್ ಈ ಕಡೆ ರೂಮ್ಸ್ ಎಲ್ಲಾನು ಇರುತ್ತೆ, ನಾವು ಫ್ರೆಶ್ ಅಪ್ ಆಗೋದಕ್ಕಾಗಲಿ ಅಥವಾ ಮಾಡ್ಕೊಂಡು ತಿನ್ನೋದಕ್ಕಾಗಲಿ ಎಲ್ಲ ರೂಮ್ಸ್ ಇರುತ್ತೆ. ಆ್ಯಂಡ್ ನಾನು ಫಸ್ಟ್ ಟೈಮ್ ಬಂದಾಗ ಈ ಥರ ಯಾವುದೇ ಒಂದು ಅನುಕೂಲ ಇರಲಿಲ್ಲ. ಅಂದರೆ ತುಂಬ ವರ್ಷ ಆಯಿತು, ಆಲ್ಮೋಸ್ಟ್ ಒಂದು ten twelve ten to eleven years ಆಯ್ತು ನಾನು ಬಂದು. ಈಗ ನೋಡಿದ್ರೆ ಎಲ್ಲ ಅನುಕೂಲಗಳಾಗಿದೆ, ನಿಮಗೆ ಏನು ಬೇಕು ಸಿಗುತ್ತೆ ಇಲ್ಲಿ ಕೆಳಗಡೆ. ಆಲ್ಮೋಸ್ಟ್ ತುಂಬ ವೀಡಿಯೋಸ್ ಇರುತ್ತೆ ದೇವಸ್ಥಾನದ ಬಗ್ಗೆ. ಸೊ ಅದಕ್ಕೆ ನಾನು ಸ್ವಲ್ಪ ಸಿಂಪಲಾಗೇ ಹೇಳ್ತಾ ಇದ್ದೀನಿ. ಅಂದರೆ ನಾನು ಬರ್ತಿರೋದೇ ಇದು ಸೆಕೆಂಡ್ ಟೈಮ್ ಆಗಿರೋದ್ರಿಂದ ನನಗೆ ಗೊತ್ತಿರೋ ಅಷ್ಟು ಹೇಳ್ತಾ ಇದ್ದೀನಿ. ನಾವು ಬಂದು ನಾವು ಕಾರಲ್ಲಿ ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗೋಣ ಅಂತ. ಅಲ್ಲಿ ನಿಮಗೆ ಗೋಪುರ ಕಾಣಿಸ್ತಿದೆಯಲ್ವಾ, ಅಲ್ಲಿ ಬಂದು ಅಲ್ಲಿಂದ ನಡ್ಕೊಂಡು ಹೋಗೋದು ಎಂಟ್ರೆನ್ಸ್. ಅದು ನಡ್ಕೊಂಡು ಹೋಗೋರು ಆ ಕಡೆಯಿಂದ ಹೋಗ್ತಾರೆ. ಸೊ ನಾವು ಈ ಕಡೆಯಿಂದ ಹೋಗ್ತಾ ಇದ್ದೀವಿ. ಇಲ್ಲಿ ಎಲ್ಲ ಅದೇ ರೂಮ್ಸ್ ಎಲ್ಲಾನು ಇರುತ್ತೆ, ಬಂದು ರೆಸ್ಟ್ ಮಾಡೋರು, ಫ್ರೆಶ್ ಅಪ್ ಆಗಿ ಅಡುಗೆ ಮಾಡ್ಕೊಂಡು ತಿನ್ನೋರು. ಇದು ಮುಂಚೆನೂ ಬುಕ್ ಮಾಡ್ಕೋಬೋದಂತೆ. ಆ್ಯಂಡ್ ಆಗಿಂದಾಗಲೇ ಕೂಡ ನಾವು ಅಮೌಂಟ್ನ ಪೇ ಮಾಡಿಬಿಟ್ಟು ಯೂಸ್ ಮಾಡ್ಕೊಬೋದು ಅಂತಾನು ಇತ್ತು. ತುಂಬ ರೂಮ್ಸ್ ಎಲ್ಲ ಕೂಡ ಇದೆ. ಇಲ್ಲಿ ಬಂದು ನಾವು ಮೇಲಗಡೆಗೆ ಹೋಗ್ತಾ ಇದ್ದೀವಿ. ಸೊ ಈ ರೂಟ್ ಎಲ್ಲಾನು ಹೊಸ ಥರ ನಮಗೆ ಕಾಣಿಸ್ತಾ ಇತ್ತು. ಅಂದರೆ ನಾನು ಲಾಸ್ಟ್ ಟೈಮ್ ಬಂದಾಗ ಮೆಟ್ಲತ್ತಿ ಹೋಗಿದ್ದೆ, ಬೆಟ್ಟದ ಮೇಲಕ್ಕೆ ನಡ್ಕೊಂಡು ಹೋಗಿದ್ವಿ. ಈ ರೂಟ್ ಇರಲಿಲ್ಲ ಆಗ. ಸೊ ಅದಕ್ಕೆ ಇದೆಲ್ಲ ಕೂಡ ರೀಸೆಂಟಾಗಿ ಅಂತ ಅನ್ನಿಸ್ತು. ಸೊ ಫೈನಲಿ ಬೆಟ್ಟದ ಮೇಲೆ ದೇವಸ್ಥಾನದ ಹತ್ರಕ್ಕಂತೂ ರೀಚ್ ಆದ್ವಿ. ಇನ್ನೇನು ಪಾರ್ಕಿಂಗಿಗೆ ಅಂತ ಅಂದರೆ ಇವತ್ತು ಭಾನುವಾರ ಆ್ಯಂಡ್ ಪೌ ಹುಣ್ಣಿಮೆ ಬೇರೆ ಇತ್ತು, ಪೌರ್ಣಮಿ. ಹಾಗಾಗಿ ತುಂಬ ಜನ ಇರ್ತಾರೆ ಅಂತ ಅಂದ್ಕೊಂಡಿದ್ವಿ. ಬಟ್ ನಾವು ಬೆಳಗ್ಗೆ ಅಷ್ಟೊತ್ತಿಗೆ ರೀಚ್ ಆಗಿದ್ರಿಂದ ಅಷ್ಟು ಜನ ಏನು ಇರಲಿಲ್ಲ ನಮಗೆ. ಆಲ್ಮೋಸ್ಟ್ ಮುಕ್ಕಾಲು ಅವರಲ್ಲಿ ದರ್ಶನ ಅಂತೂ ಆಗೋಯ್ತು. ಫ್ರೀ ದರ್ಶನಕ್ಕೆ ಹೋಗಿದ್ವಿ. ಇಲ್ಲಿ ನಮಗೆ ಬೇರೆ ದೇವಸ್ಥಾನಗಳ ಕಡೆ ಇದ್ದಂಗೆ ಐವತ್ತು ರೂಪಾಯಿ ಟಿಕೆಟು, ನೂರು ರೂಪಾಯಿ ಟಿಕೆಟು, ಇನ್ನೂರು ರೂಪಾಯಿ ಟಿಕೆಟ್ ಈ ಥರ ಕೂಡ ಇರುತ್ತೆ. ಸೊ ಇದು ಬಂದು ಕೋನೇರು ಕಟ್ಟೆ ಇದು. ಇಲ್ಲಿ ಕೈಕಾಲು ತೊಳ್ಕೊಳ್ಳೋರು ಇಲ್ಲ, ಸ್ನಾನ ಮಾಡೋಕ್ಕಂತೂ ಜಾಸ್ತಿ ಬಿಡಲ್ಲ ಇಲ್ಲಿ. ಬಟ್ ಇಲ್ಲಿ ಏನಪ್ಪ ಅಂತಂದರೆ ನಾವು ತಿರುಪತಿನಲ್ಲಿ ಹೇಗೆ ಗುಂಡೋಡ್ಸ್ಕೊಂಡು ಮಾಡ್ತೀವೋ ಇಲ್ಲೂ ಆ ರೀತಿನೂ ಮಾಡೋ ಚಾ ಇದು ಇದೆ, ಅನುಕೂಲತೆ ಇದೆ, ಆ ಕಡೆ ಇದೆ. ಬಟ್ ನಾವು ಹೋಗಕ್ಕಂತೂ ಆಗಲಿಲ್ಲ. ಇಲ್ಲಿ ಒಂದು ದೇವತೆನ ಇಟ್ಟಿದ್ದಾರೆ ಗಂಗಮ್ಮನ್ಗೆ, ಪೂಜೆ ಮಾಡೋರು ಇಲ್ಲೂ ಮಾಡ್ಕೋತಾರೆ. ನಾವು ದರ್ಶನದ ಒಳಗಡೆ ದೇವಸ್ಥಾನಕ್ಕೆ ಮೊಬೈಲ್ ಅಲೋ ಇಲ್ಲ. ಸೊ ನಾನು ಅದು ವಿಡಿಯೋ ತೆಗಿಯೋಕ್ಕಂತೂ ಆಗಲಿಲ್ಲ ಫ್ರೆಂಡ್ಸ್. ಅಲ್ಲಿಂದ ಬಂದಮೇಲೆ ನಮ್ಮ ಯಜಮಾನ್ರು ಪೂಜೆ ಮಾ ಪೂಜೆಗೆ ಕೊಡಬೇಕು ಅಂತ ಅನ್ಕೊಂಡಿದ್ವಲ್ಲ ಕೋಳಿನ, ಸೊ ಇಸ್ಕೊಂಬರಕ್ಕಂತೂ ಹೋಗಿದ್ರು. ಅಷ್ಟ್ರಲ್ಲಿ ನಾವು ಸ್ವಲ್ಪ ಕುತ್ಕೊಂಡು ಮಗು ಮಕ್ಕಳನ್ನ ಬಿಡೋಣ ಅಂದ್ಬಿಟ್ಟು ಇದ್ವಿ. ಸೊ ಇದು ಬಂದು ಈ ಪ್ಲೇಸ್ ಬಂದು ಅದೇ ಕೋಳಿನ ಕುರಿನ ಎಲ್ಲ ಅಮ್ಮನಿಗೆ ಅರ್ಪಣೆ ಮಾಡ್ತಾರಲ್ವ, ಅದು ಆ ಜಾಗ ಇದು. ಸೊ ಈ ಅಮ್ಮನವ್ರ ಬಗ್ಗೆ, ಈ ದೇವಸ್ಥಾನದ ಬಗ್ಗೆ ಗೊತ್ತಿರೋರ್ಗೆ ನೋಡಿರೋರ್ಗೆ ಇದು ತುಂಬ ಚೆನ್ನಾಗೇ ಅರ್ಥ ಆಗತ್ತೆ. ಇಲ್ಲಿ ಏನಪ್ಪ ಅಂತಂದರೆ ನಾನು ಜಾಸ್ತಿ ಅಂದರೆ ನಾನು ಹೋಗಿರ್ಲಿಲ್ಲ, ನಮ್ಮ ಯಜಮಾನ್ರು ಮತ್ತು ಚಿನ್ನು ಹೋಗಿದ್ರು, ಅವ್ರು ಶೂಟ್ ಮಾಡ್ಕೊಂಡ್ ಬಂದಿರೋದು. ನಾನು ಕೂಡ ಆ ಪ್ಲೇಸ್ಗೆ ಹೋಗ್ಲಿಲ್ಲ. ಸೊ ನಿಮ್ಮ ಜೊತೆಲೇ ಇದೊಂದು ಜಾಗನ ನಾನು ವಿಡಿಯೋದಲ್ಲೇ ನೋಡ್ತಾ ಇರೋದು. ಇಲ್ಲಿಂದ ವ್ಯೂ ಅಂತೂ ಸಖತ್ತಾಗಿತ್ತು ಫ್ರೆಂಡ್ಸ್. ನಾವು ಯಾವ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋದಾಗೆಲ್ಲನೂ ವ್ಯೂ ಚೆನ್ನಾಗಿತ್ತು. ಸೊ ಅಲ್ಲಿ ಎಲ್ಲ ಮಾಡ್ಕೊಂಡು ಕೊಯ್ಸ್ಕೊಂಡು ಬಂದಮೇಲೆ ಇಲ್ಲಿ ನಾವು ಅಡುಗೆನ ಮಾಡ್ಕೋತಾ ಇದ್ದೀವಿ. ಇಲ್ಲಿ ನೀವು ನೋಡ್ತಿರ್ಬೋದು ನಮ್ಮ ಚಿನ್ನು ಹೆಲ್ಪ್ ಮಾಡ್ತಾ ಇದ್ದಾನೆ. ನಾವಲ್ಲಿ ಕಟ್ ಮಾಡೋದು ಅದು ಇದು ಎತ್ಕೊಡೋದೆಲ್ಲ ಮಾಡ್ತಿದ್ವಿ. ಇಲ್ಲಿ ಮತ್ತೆ ನಮ್ಮ ಆಂಟಿ ಆಮೇಲೆ ನಮ್ಮ ಅತ್ತೆ ಅಡುಗೆನ ಮಾಡ್ತಾ ಇದ್ದಾರೆ. ಇಲ್ಲಿ ಏನಪ್ಪಾ ಅಂತಂದ್ರೆ ಇಲ್ಲಿ ಜಾಗಕ್ಕೂ ಕೂಡ ಕಾಸು ಕೇಳ್ತಾರೆ.
ನಮಗೆ.
ಸೊ ನಾವು ಅದಕ್ಕೆ ಬೇರೆ ಪ್ಲೇಸ್ ಹತ್ರ ಬಂದು ನಾವು ಊಟ ಎಲ್ಲಾನು ಮುಗಿಸ್ಕೊಂಡ್ವಿ. ಫೈನಲಿ ಊಟ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಅಂತೂ ಮಾಡ್ತಾ ಇದ್ವಿ. ಎಲ್ಲರೂ ಟಯರ್ಡ್ ಆಗ್ಬಿಟ್ಟಿದ್ರು. ಸೊ ಫ್ರೆಂಡ್ಸ್, ಇದು ಇವತ್ತಿನ ನಮ್ಮ ಒಂದು one day trip vlog. So ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching friends. See you in the next video. Bye.